ಬಸ್ ಚಾಲಕನಿಗೆ ಮಸಿ ಬಳಿದ ಪುಂಡರು, ಎಂಡಿ ಹೇಳಿದ್ದೇನು? ಮಹಾರಾಷ್ಟ್ರದ ಪುಣೆಯಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಗೆ ಮತ್ತು ಚಾಲಕನಿಗೆ ಮಸಿ ಬಳಿದ ಮರಾಠಿ ಪುಂಡರ ವಿರುದ್ಧ ಕ್ರಮ ಕೈಗೊಳ್ಳಲು ಪುಣೆ ಪೊಲೀಸ್ ಅಧಿಕಾರಿಗಳಿಗೆ ಪತ್ರ ಬರೆಯಲಾಗಿದೆ ಎಂದು ಕೆಕೆಆರ್‌ಟಿಸಿ ಎಂಡಿ ಎಮ್ ರಾಚಪ್ಪ ಹೇಳಿದ್ದಾರೆ. ಕಲಬುರಗಿಯಲ್ಲಿಂದು ಮಾತನಾಡಿದ ಅವರು, ಮರಾಠಿ ಪುಂಡರ ಹಾವಳಿ ಬ್ರೇಕ್ ಹಾಕಲು ಮಹಾರಾಷ್ಟ್ರ ಸಾರಿಗೆ ಸಂಸ್ಥೆ ಅಧಿಕಾರಿಗಳ ಜೊತೆ ಮಾತನಾಡಿದ್ದು, ಎಂದಿನಂತೆ ನಮ್ಮ ಸಂಸ್ಥೆಯಿಂದ ಮಹಾರಾಷ್ಟ್ರಕ್ಕೆ ಬಸ್ಗಳು ಸಂಚಾರ ಮಾಡುತ್ತಿವೆ ಎಂದರು.
ಡಿವಿಷನ್ದಿಂದ ಸುಮಾರು ಐವತ್ಮೂರು ಶಟಲ್ಗಳು ಹೋಗ್ತಾವೆ. ಹಾಗಾಗಿ ನಿನ್ನೆ ಏನು ತಾವು ಕೇಳಿದ ಹಾಗೆ ನಿನ್ನೆ ಮೊನ್ನೆ ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ಒಂಬತ್ತುವರೆಗೆ, ರಾತ್ರಿ ಒಂಬತ್ತುವರೆಗೆ ಹತ್ತು ಗಂಟೆಗೆ ಸುಮಾರು ಪುನಃ ಔಟ್ಸ್ಕರ್ಟ್ಸ್ನಲ್ಲಿ ಕೆಲವರು ಮಹಾರಾಷ್ಟ್ರದವರು ಸೇನೆಯವರು ಯಾರೋ ಬಂದು ಮಸಿ ಬಳಸಿದ್ದು ನಮ್ಮ ಕಂಡಕ್ಟರ್ ಡ್ರೈವರ್ಗೆ. ಸುಮ್ಮನೆ ಬಂದು ಅವರು ಈ ರೀತಿ ಮಾಡ್ತಾ ಇದ್ದೀವಿ ಅಂತಂದು ಅವರು ಏನಂತ ಗೊತ್ತಿಲ್ಲ. ಪ್ಯಾಸೆಂಜರ್ಸ್ ಇದ್ರು ಐವತ್ತು ಮಂದಿ, ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ. ಇವ್ರು ಕೆಳಗೆ ಇಳಿದು ಎರಡು ನಿಮಿಷ ಏನು ಮಾಡಲ್ಲ ನಿಮಗೆ ದಯವಿಟ್ಟು ಅಂತ ಅವರೇ ಕೈ ಮುಗಿದು ಸುಮ್ಮ ಬಸ್ ಬಸ್ಸಿಗೆ ಮಸಿ ಬಳಿದು ನಾಮಕಾವಸ್ಥೆಗೆ ಕಳಿಸ್ಕೊಟ್ಟಿದ್ದಾರೆ. ಅದು ಮೊನ್ನೆ ನಡೆದಿದ್ದಂಥ ಘಟನೆ. ನಂತರ ದಿನಗಳಲ್ಲಿ ಈಗ ನಿನ್ನೆ ಇವತ್ತು ಯಥಾವತ್ತಾಗಿ ನಿರಂತರವಾಗಿ ಬಸ್ಸುಗಳು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದಾವೆ, ಯಾವುದೇ ತೊಂದರೆ ಆಗಿಲ್ಲ.
ಈ ರೀತಿ ಇದು ಮಾಡ್ತಾ ಇದ್ದಾರೆ ಸರ್. ನೀವೇನಾದರೂ ಮಹಾರಾಷ್ಟ್ರ ಸರ್ಕಾರಕ್ಕಾಗಲಿ ನಿಮ್ಮ ಸಂಬಂಧಪಟ್ಟ ಇಲಾಖೆಗೆ ಪೊಲೀಸ್ ಇಲಾಖೆಗೆ ಅರ್ಜಿ ಕೊಟ್ಟು.
ಇಲ್ಲ, ಅವರು ಸೊಲ್ಲಾಪುರ ಡಿ ಡಿ ಸಿ ಅವ್ರ ಜೊತೆಯಲ್ಲಿ ಕೂಡ ಮಾತಾಡಿದ್ವಿ, ಈ ರೀತಿ ಮಾತಾ ಮಾಡ್ತಾ ಇದ್ದಾರೆ ಅಂತ. ಇಲ್ಲ, ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಲೆಟರ್ ಕೂಡ ಕರೆಸ್ಪಾಂಡೆನ್ಸ್ನಲ್ಲಿ ಈಗಾಗಲೇ ಮಾನ್ಯ ಉಪ ಇದು ಚೀಫ್ ಸೆಕ್ರೆಟರಿ ಅವರು ಕೂಡ ಇದರ ಬಗ್ಗೆ ಮಾತುಕತೆ ಮಾತಾಡಿದ್ದಾರೆ. ಅದರ ಜೊತೆ ಅವರ ಜೊತೆಯಲ್ಲಿ ನಮ್ಮ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಕೂಡ ಸೂಚನೆ ಮೇರೆಗೆ ನಮ್ಮ ಇವರು ಚೀಫ್ ಸೆಕ್ರೆಟರಿ ಕೂಡ ಮಾತಾಡಿದ್ದಾರೆ. ಮತ್ತು ನಾವು ಕೂಡ ಅಲ್ಲಿ ಸಾರಿಗೆ ನಿಗಮ ಅಧಿಕಾರಿಗಳ ಜೊತೆಯಲ್ಲೂ ಕೂಡ ಮಾತಾಡಿದ್ದೀವಿ. ಈ ರೀತಿ ಘಟನೆಗಳು ಆಗಬಾರ್ದು ಅಂತ ಕೂಡ ಹೇಳಿವಿ. ನಾವು ಆಳಂದದಲ್ಲಿ ನಮ್ಮ ಕನ್ನಡ ಕಾರ್ಯಕರ್ತರು ಕೂಡ ಮಾಡೋದಕ್ಕೆ ಈ ರೀತಿ ಮಸಿ ಬಡಿಯೋದಕ್ಕೆ ಕೂಡ ಬಂದಿದ್ರು. ಬಂದವಾಗ ಅವೆಲ್ಲ ಮಾಡಬಾರ್ದು ಅಂತ ನಾವು ಎಚ್ಚರಿಕೆ ಕೊಟ್ಟಿದ್ವಿ. ಅವೆಲ್ಲ ಮಾಡಬಾರ್ದು, ಅವ್ರು ಮಾಡ್ಯಾರಂದ್ರೂ ಕೂಡ ನಾವು ಮಾಡಬಾರ್ದು. ಬಟ್ ಅವ್ರು ಉಲ್ಟಾ ಹೂವಿನಾರ ಹಾಕಿ ಕಳ್ಸ್ಕೊಟ್ರು. ಮಹಾರಾಷ್ಟ್ರದ ಬಸ್ಸುಗಳು ಸುಮಾರು ಆಳಂದದಿಂದನೇ ಹನ್ನೆರಡು ಬಸ್ಸುಗಳು ಹೋಗ್ತಾವ, ಉಲ್ಟಾ ಹೂವಿನಾರ ಹಾಕಿ ವಾಪಸ್ ಕಳ್ಸ್ಕೊಟ್ರು ನಮ್ಮವರು.